ಈ ಕೋಟೆಯ ವಿಶೇಷತೆ ಏನ್ ಗೊತ್ತಾ? ಜೋಡಿ ಹಕ್ಕಿಗಳು. ಹಾಯ್, ಹೆಲೋ, ನಮಸ್ಕಾರ ಬಾಯ್ಸ್ ಆ್ಯಂಡ್ ಗರ್ಲ್ಸ್. ಹೇಗಿದ್ದೀರಾ ನೀವೆಲ್ಲ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಸಖತ್ತಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ನಾವು ಇವಾಗ ಗಂಜಿ ಕುಡಿಲಿಕ್ಕೆ ಬಂದಿದ್ದೀವಿ, ಎಳ್ನೀರು ಕುಡಿಲಿಕ್ಕೆ ಬಂದಿದ್ದೀವಿ. ನಾವಿವಾಗ ದೇವನಹಳ್ಳಿ ಫೋರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಗೆ ತೋರಿಸ್ತೀನಿ ಆ ಫೋರ್ಟ್ ಹೆಂಗಿದೆ ಅಂತ. ಇಲ್ಲ, Devanahalli Kila. So guys, finally reached Devanahalli fort, kote, Devanahalli Kote. So ಇಲ್ಲಿ ನೋಡಿ, ಇದು ನೋಡ್ತಾ ಇರ್ಬೋದು ನೀವು, ಇದು ಎಂಟ್ರೆನ್ಸ್. ಇದು ಇಲ್ಲೇ ಬೋರ್ಡ್ ಹಾಕಿದ್ದಾರೆ. ಜಾಸ್ತಿ ಏನು ದೊಡ್ಡದಿಲ್ಲ ಇದು. ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡೇ. ಡಿಶುಮ್ ಡಿಶುಮ್ ಮಾಡಲಿಕ್ಕೆ. ಮೇಲ್ಗಡೆಯಿಂದ ಬಾಂಬ್ ಅಟ್ಯಾಕ್ ಮಾಡ್ತಿದ್ರು. ಈ side, left side, right side. ನೋಡಿ, ಇಲ್ಲಿಂದನೂ ಹೋಗ್ಬಹುದಂತೆ ಗೊತ್ತಾ ಒಳಗೆ. ನೀವು ಸೇಮ್ ಗೇಟಿಂದ ಒಳಗೆ ಎಂಟ್ರಿ ಆದ ಕೂಡಲೇ ಊರೊಳಗೆ ಬಂದಿರೋ ಥರ ಫೀಲ್ ಆಗುತ್ತೆ ನಿಮಗೆ. ಸೊ ಇಲ್ಲಿಂದ ಬಂದಮೇಲೆ ಇಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿ ಒಂದು ಟೆಂಪಲ್ ಸಿಗುತ್ತೆ ನಿಮಗೆ, ಕೋಟೆ ನೀರುಬಾಯಿ ಆಂಜನೇಯ ಸ್ವಾಮಿ ಸನ್ನಿಧಿ ಅಂತ. ಓಕೆ, ಸೊ ಇಲ್ಲಿ ಏನು ಮೆಟ್ಲುಗಳು ಕಾಣ್ತಾ ಇದೆ, ಇದ್ರ ಮೇಲಿಂದ ಹತ್ಕೊಂಡು ಮೇಲೆ ಹೋಗ್ಬೇಕು. ಗೈಸ್, ಇದೇನು ನೋಡ್ತಾ ಇದ್ದೀರಾ? ಇದು ಕೋಟೆಯ ನಕ್ಷೆ ಇದು. ಓಕೆ ಗೈಸ್, ಇಲ್ಲಿ ನೋಡಿ, ಈಗ ನಾವು ಎಂಟ್ರಿ ಆಗಿದ್ದು ಇಲ್ಲಿಂದ. ಇಲ್ಲೆಲ್ಲ ಊರಿದೆ, ಎಲ್ಲ ಮನೆಗಿನೆ ಏನೇನೋ ಮಾಡ್ಕೊಂಡಿದ್ದಾರೆ. ಬಟ್ ನಾವೀಗ ಇಲ್ಲಿಂದ ಲೆಫ್ಟ್ ಸೈಡಿಗೆ ಹೋಗಿ ಹಿಂಗೆ ಸುತ್ತಾಡ್ಕೊಂಡು ಹಿಂಗೆ ಬರ್ತೀವಿ. ಓಕೆ, ಬನ್ನಿ ತೋರಿಸ್ತೀನಿ ಏನೇನಿದೆ ಅಂತ. ಆಂಜನೇಯ ಸ್ವಾಮಿ ಇದ್ದಾನೆ, ದರ್ಶನ ಮಾಡ್ಕೊಳ್ಳಿ. ಸೊ ಗೈಸ್, ಫೈನಲಿ ಕೋಟೆ ಒಳಗೆ ಎಂಟ್ರಿ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿಂದೆಲ್ಲ ಡಿಶುಮ್ ಡಿಶುಮ್ ಮಾಡುವ ಸ್ಥಳ ಇದು. ಇಲ್ಲಿ ಒಂದು, ಇಲ್ಲೆಲ್ಲ ಏನೇನು ನಿಮಗೆ ಮೂಲೆಗಳು ಏನು ಕಾಣ್ತಾ ಇದ್ದಾವೆ ಇಲ್ಲಿ, ಆಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ಗನ್ ಫೈರ್ ಅವಾಗಿನ ಗೊತ್ತಲ್ಲ ನಿಮಗೆ. ಇಲ್ಲೊಂದು ಲೇಕ್ ಕೂಡ ಇದೆ ನೋಡಿ. ಟೈಮ್ ಇದ್ರೆ ಬೋಟಿಂಗ್ ಮಾಡುವ, ಇಲ್ಲಾಂದ್ರೆ ಇಲ್ಲ. ಡಿಶುಮ್ ಮಾಡುವ ಸ್ಥಳದಲ್ಲಿ ಇಲ್ಲಿ ಲೆಫ್ಟ್ ರೈಟ್ ಈ ತರದೊಂದು ಗುಹೆ ತರ ಮಾಡಿದ್ದಾರೆ ನೋಡಿ, ಅಯ್ಯೋ, ಈ ತರ. ಬಟ್ ನಮ್ ದೋಸ್ತನಿಗೆ ಕೇಳಿದ್ರೆ ದೋಸ್ತ ಹೇಳ್ತಾನೆ ಒಳಗಡೆ ನುಕ್ಕೊಂಡು ಕುತ್ಕೋತಾರೆ ಅಂತ ಅವರು. ನೋಡಿ, ಅದಕ್ಕೆ ಅವನು ನುಕ್ಕೊಂಡು ಕುತ್ಕೋತವನೆ. ಏನಿದೆ ಅಂತ ಗೊತ್ತಿಲ್ಲ ಅಲ್ಲಿ ಏನಿದೆ. ಅಯ್ಯೋ, ಏನೋ ಇದೆ, ಟಾರ್ಚ್ ಹಾಕ್ತಾ ಇದ್ದಾನೆ.
ಏನಿಲ್ಲ.
ಏನಿಲ್ವಾ?
ಆ ಕಡೆ ಏನೋ ಸುರಂಗ ಇದಂಗಿದೆ.
ನೋಡಿ, ಏನಿಲ್ಲ, ಬೇಕಿತ್ತು ಗೈಸ್, ರಾಂಗ್ ಇನ್ಫಾರ್ಮೇಶನ್. ಅದು ಯಾಕೆ ಗೊತ್ತಾ ನಿಮಗೆ? ಅಲ್ಲಿ ಈಗ ಯಾರಾದರೂ ದುಶ್ಮನ್ಗಳು ಮೇಲ್ಗಡೆ ಬಂದ್ಮೇಲೆ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಈಗ ಒಂದು ಇಬ್ರು ಮೂರು ಜನ ಸೈನಿಕರು ಇದ್ದಾರೆ ಅಂತ ತಿಳ್ಕೊಳ್ಳಿ, ಅವ್ರ ಪ್ರಾಣವನ್ನ ಕಾಪಾಡ್ಲಿಕ್ಕೋಸ್ಕರ ಅಲ್ಲಿ ಒಳಗಡೆ ಅಡ್ಕೊಂಡು ಕುತ್ಕೊಂಡಿರ್ತಾರಂತೆ.
ಇದು ಯಾಕೆ
ಇದು ಕನೆ ಕನೆ ಕಿಂಡಿ, ಗೊತ್ತಾಯ್ತಾ?
ಕನಕನ ಕಿಂಡಿ ಅಲ್ಲ.
ಹಾ, ಇಲ್ಲಿಂದ ಒಂದು ಬಾಂಬ್ ಬಿಡ್ತಾರೆ, ಅಲ್ಲಿಂದ ಒಂದು ಬಾಂಬ್ ಬಿಡ್ತಾರೆ. ನೋಡಿ, ಒಂದೇ ಸಲ 1 2 3 4 ಬಾಂಬ್ ಬಿಡ್ಬಹುದು. ಇಲ್ಲೇ ಇದು ಹಾಕ್ತಿದ್ರಲ್ಲ, ಏನದು, ತೀರು.
ಇಲ್ಲ, ಬಾಣ.
ಹಾ, ಏನ್ ಗೊತ್ತಾ, ಬಿಲ್ಲು ಬಾಣ ಹಾಕ್ತಿದ್ರು ಇಲ್ಲಿಂದ. ಒಂದ್ ಶಾಟ್ ಅಲ್ಲಿ 4 ಬಾಣ ಹೋಗ್ತಿತ್ತು ಅವಾಗ, ಗೊತ್ತಾ? ಎಲ್ಲ ಇಲ್ಲಿ ಕೂಡ ಇದೆ ನೋಡಿ, ಹೋಲ್ ಫುಲ್. ಬಟ್ ಇವಾಗ ಎಲ್ರು ಕನೆ ಕನೆ ಕಿಂಡಿನೇ ಮಾಡ್ಕೊಂಡಿದ್ದಾರೆ. ಈ ಸೈಡಿಂದ ಆ ಸೈಡ್ ನೋಡ್ಲಿಕ್ಕೆ ಅಂಥದ್ದೇ ಆಗೋಗಿದೆ ಕೋಟೆ. ಇಲ್ಲಿ ನೋಡಿ, ಎಲ್ಲ ಮನೆಗಳು ಮಾಡ್ಕೊಂಡಿದ್ದಾವೆ. ಕೋಟೆ ಒಳಗೆ ಮನೆ. ಇದರ ವಿಶೇಷತೆ, ಈ ಕೋಟೆಯ ವಿಶೇಷತೆ ಏನ್ ಗೊತ್ತಾ? ಕೋಟೆ ಒಳಗೆ ಮನೆ ಇದೆ.
ಬೇರೆದೆಲ್ಲ ಬೆಟ್ಟದ ಮೇಲ್ಗಡೆ ಇದೆ, ಅದಕ್ಕೆ ಮಾಡ್ಲಿಲ್ಲ.
ಆ ಹೌದು, ಹಾ, ಅದಕ್ಕೆ ಮನೆ ಮಾಡ್ಕೊಂಡಿದ್ದಾರೆ ನೋಡಿ.
ಸೊ ಇದು ಗ್ರೌಂಡ್ ಲೆವೆಲ್ ಅಲ್ಲಿ ಇದೆ, ಮಾಡ್ಕೊಂಡಿದ್ದಾರೆ. ಸೇಫ್ಟಿ ಹೊರಗಡೆಯಿಂದ ಮನೆಗೆ ಕಾಂಪೌಂಡ್ ಹಾಕೋ ಅವಶ್ಯಕತೆ ಇಲ್ಲ,
ಗೌರ್ಮೆಂಟ್ ಎಲ್ಲಿಂದ ಎಲ್ಲಿಂದ ಪರ್ಮಿಷನ್ ಕೊಡ್ತಾ ಇದೆಯೋ ಗೊತ್ತಾಗ್ತಿಲ್ಲ.
ಮನೆಗೆ ಕಾಂಪೌಂಡ್ ಹಾಕೋ ಅವಶ್ಯಕತೆ ಇಲ್ಲ.
ಹೌದು, ಹೌದಲ್ಲ, ಎಲ್ಲ ಸೇಫ್ಟಿ, 360 ಡಿಗ್ರಿ ಸೇಫ್ಟಿ ಇದೆ ಇಲ್ಲಿ.
ಸೇಫ್ಟಿ ಹೊರಗಡೆ ಊರಲ್ಲಿ ಒಂದು ಊರಿಗೆ ಕಾಂಪೌಂಡ್
ಒಂದ್ ಸುಮಾರು ಒಂದು 200 ಮನೆ ಆದ್ರೂ ಇರ್ಬೋದಲ್ಲ? 200 ಮನೆ, ಒಂದೆರಡು ದೇವಸ್ಥಾನ ಕೂಡ ಇರ್ಬೋದು.
ಇರ್ಬೋದು. ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಸೇಫ್ ಇರ್ಬೋದು.
ಹಾ, ಇಲ್ಲಿ ನೋಡಿ.
ಇದೇ ನಾವು ಎಕ್ಸ್ಟ್ರಾ ಮಾಡಿಫೈ ಮಾಡ್ದಂಗಿದೆ.
ಅಲ್ಲ ಗೈಸ್, ಎಲ್ಲ ಸೇಮು, ಆ ಸೈಡು ಈ ಸೈಡು.
ಹೇಳಬರ
ಗೈಸ್, ನೀವು ಕೋಟೆ ಸುತ್ತುವಾಗ ಮಧ್ಯ ಮಧ್ಯದಲ್ಲಿ ನಿಮಗೆ ಜೋಡಿ ಹಕ್ಕಿಗಳು ಕೂಡ ಕಾಣಿಸ್ಕೊಳ್ಬಹುದು, ಗೊತ್ತಾಯ್ತಾ? ಅದನ್ನ ನೋಡಿ ಖುಷಿ ಪಡಿ, ಆನಂದ ಪಡಿ. ಬಂದ್ರೆ, ಬರ್ಲಿಲ್ಲ ಅಂದ್ರೆ ನನ್ನ ಲಾಗಲ್ಲಿ ನಾ ತೋರಿಸ್ತೇನೆ ನಿಮ್ಗೆ. ಗೊಂಬೆಗಳು ಕೂಡ ಕಾಣಿಸ್ಕೊಳ್ಬಹುದು, ಗೊತ್ತಾಯ್ತಾ?
ಯಾವ ಗೊಂಬೆ, ಯಾವ ಗೊಂಬೆ,
ಹಾ, ಬಂದಿದ್ದಾವಲ್ಲ, ಅಲ್ಲೊಂದೆರಡು ಅಲ್ಲೊಂದೆರಡು.
ಯಾವ
ಅರ್ಥ ಆಯ್ತಾ ಏನ್ ಹೇಳ್ತಾ ಇದ್ದೀನಂತ? ನೋಡಿ ಇಲ್ಲಿ ಈ ರೀತಿ ಎಲ್ಲ ಇರುತ್ತೆ. ಆರಾಮಾಗಿ ನೋಡ್ಕೊಂಡು ಖುಷಿ ಪಡ್ಕೊಂಡು ಹೋಗೋದು.
ಅದು ಇವಾಗ ಆಮೇಲೆ
ಏ ಬಾ. ಇಲ್ಲಿ ನೋಡಿ, ಈ ರೀತಿ ಎಲ್ಲ ಕುತ್ಕೊಂಡಿರ್ತವೆ. ಬಿದ್ರೆ ಅವ್ರವ್ರ ಜವಾಬ್ದಾರಿ, ನಮ್ಗೇನು ಗೊತ್ತಿಲ್ಲ. ಕೋಟೆ ಮುಗೀತು ಗೈಸ್, ನೋಡಿ.
ಒಂದ್ ಸೈಡ್ ಮುಗೀತು. ಇಲ್ಲಿ ಒಡ್ದು ಊರ್ ಎಕ್ಸ್ಟೆಂಡ್ ಮಾಡ್ಕೊಂಡವ್ರ ಅಷ್ಟೇ, ರೋಡಿಗೆ ಅದಕ್ಕೆ ಇದಕ್ಕೆ ಅಂತ.
ಹಾ, ಓ, ಅಂದ್ರೆ ಇದು ಕೋಟೆ ಸುತ್ತ ಇಲ್ಲ, ಇದು ಎರಡನೇ ಸ್ತಂಭ ಅಷ್ಟೇ.
ಬಾಗಿಲು. ಗೈಸ್, ಪ್ರಕೃತಿಯ ಸೌಂದರ್ಯ ನೋಡಿ. ಗೈಸ್, ಇವಾಗ ಕೋಟೆ ಏನೋ ನೋಡಾಯ್ತು, ಎಷ್ಟು ಸಖತ್ತಾಗಿತ್ತು. ಬಟ್ ಎಲ್ಲ ಕಟ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ, ಮಿಡಲಲ್ಲಿ ರೋಡ್ ಮಾಡಿ ಅರ್ಧಂಬರ್ಧ ಇದೆ ಕೋಟೆ, ಅಷ್ಟೊಂದು ಇದು ಇಲ್ಲ. ಓಕೆ, ಸೊ ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಈ ವ್ಲಾಗನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಆದಷ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕು. ಓಕೆ, ಸೊ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಸೊ ಟಾಟಾ, ಬೈ ಬಾಯ್, ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ.